ತಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಬಹು ನಿರೀಕ್ಷೆಯ ಒಂದು ಧಾರಾವಾಹಿ ಈಗ ತಾನೇ ಸ್ಟಾರ್ಟ್ ಆಗಬೇಕಾಗಿತ್ತು. ಬಟ್ ಒಂದು ವಾರ ಆದರೂ ಸ್ಟಾರ್ಟ್ ಆಗಿಲ್ಲ. ಅದಕ್ಕೆಲ್ಲರಿಗೂ ಕೂಡ ಈಗ ಕಾರಣ ಗೊತ್ತಾಗಿರುತ್ತೆ. ಆ ಒಂದು ಧಾರಾವಾಹಿ ಹೆಸರು ಕರ್ಣ ಅಂತ. ಕಿರಣ್ ರಾಜ್ ತುಂಬಾನೇ ಬೇಸರ ಪಟ್ಕೊಂಡಿದ್ದಾರೆ ಈ ಒಂದು ವಿಚಾರದಿಂದಾಗಿ. ಕಿರಣ್ ರಾಜ್ ಅವರಿಗೆ ಬಹಳಷ್ಟು ತುಂಬಾನೇ ತುಂಬಾನೇ ಒಂದು ಜಾಸ್ತಿ ನೇಮ್ ತಂದು ಕೊಡಬೇಕಾಗಿರುವಂಥ ಧಾರಾವಾಹಿ ಇದಾಗಿರುತ್ತೆ. ನಿರೀಕ್ಷೆಯು ಕೂಡ ಜಾಸ್ತಿ ಇರುತ್ತೆ. ಯಾಕೆಂದರೆ ಎರಡು ವರ್ಷಗಳ ಬಳಿಕ ಮತ್ತೊಮ್ಮೆ ಇವರು ಕಿರುತೆರೆಗೆ ಕಮ್ಬ್ಯಾಕ್ ಮಾಡಿದ್ದು. ಅದೇ ರೀತಿ ಎಲ್ಲವೂ ಕೂಡ ಅಂದುಕೊಂಡಂತಾಗಿದ್ದು ಧಾರಾವಾಹಿ ಸ್ಟಾರ್ಟ್ ಆಗಿ ಒಂದು ವಾರ ಆಗಿ ಒಳ್ಳೆ ರಿಯಾ ಟಿ ಆರ್ ಪಿ ರೇಟಿಂಗ್ ಕೂಡ ಬರಬೇಕಾಗಿತ್ತು. ಬಟ್ ಅದು ಕೋರ್ಟ್ ಕೇಸ್ ಎಲ್ಲವೂ ಕೂಡ ಆಗ್ತಿರುವಂಥ ಕಾರಣ ಭವ್ಯ ಅವರ ಒಂದು ವಿಚಾರವಾಗಿ ಕಂಪ್ಲೀಟ್ ಟೀಮ್ಗೆನೆ ಈಗ ಒಂದು ದೊಡ್ಡ ಮಟ್ಟಿಗೆ ಸಂಕಷ್ಟಕ್ಕೆ ಸಿಲುಕಿಕೊಂಡಿದ್ದಾರೆ. ಎಸ್ಪೆಷಲಿ ಕಿರಣ್ ರಾಜ್ ಅವರು ಕೂಡ ಅಷ್ಟೇ ತುಂಬಾನೇ ನಿರೀಕ್ಷೆ ಆಸೆಯನ್ನು ಕೂಡ ಇಟ್ಕೊಂಡಿದ್ರು. ಕಂಪ್ಲೀಟ್ ತಂಡವೂ ಕೂಡ ಕನಸನ್ನು ಇಟ್ಕೊಂಡಿತ್ತು. ಬಟ್ ಈ ರೀತಿ ಆಗೋಗಿದೆ. ಬಹಳಷ್ಟು ರೀತಿಯಲ್ಲಿ ಕೂಡ ಬೇಸರ ಇದೆ. ಬಟ್ ಖಂಡಿತವಾಗಿಯೂ ಕೂಡ ಕರ್ಣ ಧಾರಾವಾಹಿ ಟಿವಿಲಿ ಬಂದೇ ಬರುತ್ತೆ. ಸ್ವಲ್ಪ ತಡ ಆದರೂ ಖಂಡಿತವಾಗಿಯೂ ಕೂಡ ಬರುತ್ತೆ ಎಂಬುದು ಟೀಮ್ ಮೆಂಬರ್ಸ್ ಮತ್ತೆ ನಟ ಕಿರಣ್ ರಾಜ್ ಅವರ ಒಂದು ಅಭಿಪ್ರಾಯ ಆಗಿರುತ್ತೆ. ನೀವು ಕೂಡ ವೆಯ್ಟ್ ಮಾಡ್ತಾ ಇದ್ದೀರಾ, ನಿಮಗೂ ಕೂಡ ನಟ ಕಿರಣ್ ರಾಜ್ ಅವರ ಇಷ್ಟನ ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ.